ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಟಿವಿ ಆನ್ ಮಾಡಿದ್ರೆ ಸಾಕು, ಬರೀ darshan ರದ್ದೇ ಸುದ್ದಿ. darshan ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋದ್ರಂತೆ, ಇನ್ಮುಂದೆ ಹೊರಗೆ ಬರಲ್ವಂತೆ. ಗೆಳತಿಗಾಗಿ ಮಾಡಬಾರ್ದನ್ನ ಮಾಡಿ ಕಂಬಿ ಹಿಂದೆ ಸೇರಿದ್ದಾರೆ. ಸ್ಟಾರ್ ನಟರಾಗಿದ್ದ darshan ಗೆ ಇದೆಲ್ಲ ಬೇಕಿತ್ತಾ ಅಂತ ತಲೆಗೊಬ್ಬರಂತೆ ಕಮೆಂಟ್ ಮಾಡ್ತಾ ಇದ್ದಾರೆ. ಇದೇ ಹೊತ್ತಲ್ಲೇ ಇವರ ಕುಟುಂಬದ ಆಸ್ತಿ ಬಗ್ಗೆ ಕೂಡ ದೊಡ್ಡ ಚರ್ಚೆ ಆಗ್ತಾ ಇದೆ. ಸ್ವಂತ ತಮ್ಮ ದಿನಕರ್ ತೂಗುದೀಪ ಇವತ್ತಿಗೂ ಬಾಡಿಗೆ ಮನೆಯಲ್ಲಿದ್ದಾರೆ. ಸ್ವಂತದೊಂದು ಮನೆಯಿಲ್ಲ. ಅಣ್ಣ ಕೋಟಿ ಕೋಟಿ ಒಡೆಯನಾದ್ರೂ ಬಾಡಿಗೆ ಮನೆವಾಸ ತಪ್ಪಿಲ್ಲ. ಆದ್ರೆ ಒಂದು ಕಾಲದಲ್ಲಿ ಕಿರಾಣಿ ಅಂಗಡಿಯಲ್ಲಿದ್ದ pavithra gowda ಇವತ್ತು ಹತ್ತಾರು ಕೋಟಿ ಒಡತಿಯಾಗಿದ್ದ ಹೇಗೆ? ನಟ darshan ಅವರ ಪತ್ನಿಯನ್ನ ಮೀರಿಸುತ್ತಾ ಇವರ ಆಸ್ತಿ. vijayalaxmi ಮತ್ತು ಪವಿತ್ರಾರಲ್ಲಿ ಯಾರು ಅತ್ಯಂತ ಶ್ರೀಮಂತರು? ಇವರಿಬ್ಬರ ಬಳಿ ಏನೇನಿದೆ? ಆಸ್ತಿ ಎಲ್ಲೆಲ್ಲಿದೆ? ಇದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ darshan ಗೆಳತಿ pavithra gowda ಬಗ್ಗೆ ಮೊದಲು ಹೇಳ್ತಾ ಹೋಗ್ತೀವಿ, ಆಮೇಲೆ vijayalaxmi ಸಾಮ್ರಾಜ್ಯದ ಬಗ್ಗೆಯೂ ಮಾಹಿತಿ ಕೊಡ್ತೀವಿ. ಆತ್ಮೀಯರೇ, ಕಳೆದ ವರ್ಷದವರೆಗೂ pavithra gowda ಬಗ್ಗೆ ಬಹುತೇಕರಿಗೆ ಗೊತ್ತಿರಲಿಲ್ಲ. ಆದರೆ darshan ಜೊತೆಗಿನ ಫೋಟೋ ಹಾಗೂ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾ ಇದ್ದಂತೆ ದೊಡ್ಡ ವಿವಾದ ಸೃಷ್ಟಿಯಾಗುತ್ತೆ. ನನಗೂ darshanಗೂ 10 ವರ್ಷಗಳ ಸಂಬಂಧ ಅನ್ನೋದನ್ನ ಜಗತ್ತಿನ ಮುಂದೆ ಸಾರಿ ಸಾರಿ ಹೇಳಿದ್ರು. ಇದು darshan ಪತ್ನಿ ವಿಜಯಲಕ್ಷ್ಮಿಯನ್ನ ಕೆರಳಿಸಿತ್ತು. ಸೋಷಿಯಲ್ ಮೀಡಿಯಾದಲ್ಲೇ ದೊಡ್ಡ ಸಮರಕ್ಕೂ ಕಾರಣ ಆಗಿತ್ತು. ಇದೆಲ್ಲ ಆಗಿ ತಣ್ಣಗಾಗ್ತಾ ಇದ್ದಂತೆ ಈಗ ಕೊಲೆ ಕೇಸ್ನಲ್ಲಿ ತಾನೂ ತಗ್ಲಾಕೊಂಡಿದ್ದಲ್ಲದೆ darshanರನ್ನು ಜೈಲಿಗೆ ಸೇರಿಸಿದ್ದಾಳೆ. ಯಾರೋ ಅಮಾಯಕ ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದ್ದ ಅನ್ನೋ ಕಾರಣಕ್ಕೆ ಹೊಡೆದೇ ಕೊಂದಿದ್ದಾರೆ. ಇದೆಲ್ಲ ನಿಮಗ್ ಗೊತ್ತಿರೋದೆ. ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಮಾಧ್ಯಮಗಳ ವರದಿ ಪ್ರಕಾರ pavithra gowda ಬೆಂಗಳೂರಿನ ತಲಗಟ್ಟಪುರದವರು. ಚಿತ್ರರಂಗಕ್ಕೆ ಕಾಲಿಡುವ ಮೊದಲು ಇವರ ತಾಯಿ ಕಿರಾಣಿ ಅಂಗಡಿ ನಡೆಸ್ತಾ ಇದ್ರು. ಮನೆಯಲ್ಲಿ ಹೇಳ್ಕೊಳ್ಳುವಂತ ಶ್ರೀಮಂತಿಕೆ ಏನೂ ಇರಲಿಲ್ಲ. ಆತ್ಮೀಯರೇ, pavithra gowda ಕಾಲೇಜು ಮುಗಿಸ್ತಾ ಇದ್ದಂತೆ ಲವ್ನಲ್ಲಿ ಬೀಳ್ತಾರೆ. ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ ಉತ್ತರ ಪ್ರದೇಶದ ಸಂಜಯ್ ಸಿಂಗ್ ಅನ್ನೋರನ್ನ ಮನಸಾರೆ ಇಷ್ಟಪಡ್ತಾರೆ. ಕೊನೆಗೆ ಮನೆಯವರನ್ನ ಒಪ್ಪಿಸಿ ಮದುವೆ ಕೂಡ ಆಗ್ತಾರೆ. 2 ವರ್ಷ ಖುಷಿ ಖುಷಿಯಾಗಿ ಸಂಸಾರ ಮಾಡಿದ್ದ ಪವಿತ್ರ ಮತ್ತು ಸಂಜಯ್ ಸಿಂಗ್ ದಂಪತಿಗೆ ಒಬ್ಬ ಹೆಣ್ಮಗಳು ಹುಟ್ಟುತ್ತಾರೆ. ಅವರೇ ಖುಷಿ ಗೌಡ. ಕೆಲ ದಿನಗಳ ಹಿಂದೆ darshan ಜೊತೆ ಡ್ಯಾನ್ಸ್ ಮಾಡಿದ್ದ ವಿಡಿಯೋ ವೈರಲ್ ಆಗಿತ್ತಲ್ವಾ? ಅದೇ ವಿಡಿಯೋದಲ್ಲಿದ್ದ ಹುಡುಗಿಯೇ ಸಂಜಯ್ ಸಿಂಗ್ ಮಗಳು ಖುಷಿ ಗೌಡ. ಆತ್ಮೀಯರೇ, ಮದುವೆಯಾದ 2-3 ವರ್ಷಕ್ಕೇನೆ ಪವಿತ್ರ ಮತ್ತು ಸಂಜಯ್ ಸಿಂಗ್ ಮಧ್ಯೆ ಮನಸ್ತಾಪ ಶುರುವಾಗುತ್ತೆ. pavithra gowda ಕನಸೇ ಬೇರೆಯಾಗಿತ್ತು. ಮಾಡ್ಲಿಂಗ್ ಮಾಡಬೇಕು, ನಟಿ ಆಗಬೇಕು ಅನ್ನೋ ಕನಸು ಕಾಣೋದಕ್ಕೆ ಶುರು ಮಾಡಿದ್ರು.
ಇದು ಗಂಡ ಹೆಂಡತಿ ನಡುವೆ ಸರಿ ಬರಲಿಲ್ಲ. ಹೀಗಾಗಿ ಇಬ್ರೂ ಸಹ ಕೋರ್ಟ್ ಮೆಟ್ಟಿಲೇರಿ ಡಿವೋರ್ಸ್ ಪಡಿತಾರೆ. ಆತ್ಮೀಯರೇ, ನಟಿಯಾಗಬೇಕು ಅಂತ ಅಲೆದಾಡ್ತಾ ಇದ್ದ pavithra gowda ಗೆ 2013ರಲ್ಲಿ ಅಗಮ್ಯ ಸಿನಿಮಾ ಅನ್ನೋ ಚಿತ್ರದಲ್ಲಿ ಅವಕಾಶ ಸಿಗುತ್ತೆ. ಈ ಸಿನಿಮಾದ ನಿರ್ದೇಶಕರೇ ಹೇಳುವಂತೆ ಅದೊಂದು ಲೋ ಬಜೆಟ್ ಸಿನಿಮಾ ಆಗಿತ್ತು. ನಾಯಕಿಯರನ್ನ ಹಾಕೊಂಡು ಸಿನಿಮಾ ಮಾಡೋ ಮಟ್ಟಿಗೆ ಹಣ ಹೂಡಿಕೆ ಮಾಡಿರ್ಲಿಲ್ಲ. ಆಗಿನ ಕಾಲದಲ್ಲಿ ದೊಡ್ಡ ದೊಡ್ಡ ನಟಿಯರಿಗೆ 5-6 ಲಕ್ಷ ಸಂಭಾವನೆ ಕೊಡಬೇಕಿತ್ತು. ಇಷ್ಟು ಹಣ ಕೊಡೋದಿಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಪವಿತ್ರ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ರಂತೆ. ಪವಿತ್ರ ಅವರ ಮೊದಲ ಸಿನಿಮಾಗೆ ಕೊಟ್ಟ ಸಂಭಾವನೆ ಕೇವಲ 20,000 ಅಂತೆ. ನೋಡೋದಕ್ಕೆ ಮುದ್ದಾಗಿದ್ದ ಪವಿತ್ರ ನಟನೆಯಲ್ಲಿ ಅಷ್ಟಕ್ಕಷ್ಟೇ, ಹೇಳ್ಕೊಳ್ಳುವಂತ ನಟನೆ ಏನೂ ಬರ್ತಾ ಇರ್ಲಿಲ್ಲ. ನೋಡೋದಕ್ಕೆ ಸುಂದರವಾಗಿದ್ದಾರೆ ಅನ್ನೋ ಕಾರಣಕ್ಕೆ ನಟಿಯಾಗಿ ಆಯ್ಕೆ ಮಾಡದ್ರಂತೆ. ಈ ಸಿನಿಮಾ ಮುಗಿತಾ ಇದ್ದಂತೆ ಸಾಲು ಸಾಲು ಆಫರ್ ಬಂದ್ವು. ಆದ್ರೆ ಯಾವ ಸಿನಿಮಾ ಕೂಡ ಹಿಟ್ ಆಗ್ಲಿಲ್ಲ. ಜನರಿಗೆ ಇಂಥ ಸಿನಿಮಾಗಳು ಇದಾವ ಅನ್ನೋದೇ ಗೊತ್ತಿಲ್ಲ. ಅಂತಂತ ಸಿನಿಮಾಗಳಲ್ಲಿ ನಟಿಸಿದ್ರು ನಟಿ ಪವಿತ್ರ. ಅದ 2-3 ವರ್ಷದಲ್ಲಿ ನಟಿ ಪವಿತ್ರ ಸಂಪೂರ್ಣವಾಗಿ ಬದಲಾಗಿ ಹೋದ್ರು. ಮಿನಿ ಕೂಪರ್ ಕಾರ್ನಲ್ಲಿ ಓಡಾಡೋದಕ್ಕೆ ಶುರು ಮಾಡಿದ್ರು. ಸ್ಟೈಲೆ ಕಂಪ್ಲೀಟ್ ಆಗಿ ಬದಲಾಗಿ ಹೋಯ್ತು. ಕೇವಲ 3-3 ವರ್ಷದ ಹಿಂದೆ ಏನೂ ಇಲ್ಲದ ಪವಿತ್ರ ಏಕಾಏಕಿ ಕುಬೇರನ ಮಗಳಂತಾದ್ರು. ಆತ್ಮೀಯರೇ, pavithra gowda ಸಿನಿಮಾ ರಂಗಕ್ಕೆ ಬಂದಿದ್ದು 2013ರ ಸಮಯದಲ್ಲಿ. ಆ ಕಾಲದಲ್ಲಿ ನಟ darshan ಗೆ 10ರಿಂದ 20 ಲಕ್ಷದ ಮುಂದೆ ಸಂಭಾವನೆ ಕೊಡ್ತಾ ಇರ್ಲಿಲ್ಲ. ಇನ್ನು ಪವಿತ್ರಾಗೆ ಅದೆಷ್ಟು ಹಣ ಸಿಕ್ಕಿರಬಹುದು ಹೇಳಿ? ಮಾಡಿದ್ದು 5-6 ಸಿನಿಮಾ. ಈ ಸಿನಿಮಾಗೆ ಅಬ್ಬಬ್ಬ ಅಂದ್ರೆ 1-1 ಲಕ್ಷ ಸಂಭಾವನೆ ಪಡೆದಿರಬಹುದು. 5-6 ಸಿನಿಮಾ ಅಂದ್ರೆ ಒಂದು 5 ಲಕ್ಷ ಹಣ ಸಂಭಾವನೆ ಮೂಲಕ ಬಂದಿರುತ್ತೆ. ಇವರ ಆಸ್ತಿ ಮೊತ್ತ 10 ಕೋಟಿಗೂ ಹೆಚ್ಚಿದೆಯಂತೆ. ಹೀಗಂತ ಸುವರ್ಣ ನ್ಯೂಸ್ನಲ್ಲಿ ವರದಿ ಮಾಡಿದ್ದಾರೆ. ಪವಿತ್ರ ಹೆಸರಲ್ಲಿ RR ನಗರದ 3 ಮಹಡಿಯ ಡೂಪ್ಲೆಕ್ಸ್ ಮನೆ ಇದೆ. ಈ ಮನೆ ಏನಿಲ್ಲ ಅಂದ್ರೂ 4-5 ಕೋಟಿ ಬಾಳುತ್ತೆ. ಇದೇ RR ನಗರದಲ್ಲೇ ಸುಮಾರು 5ರಿಂದ 6 ಕೋಟಿ ಮೌಲ್ಯದ ಆಸ್ತಿ ಇದೆಯಂತೆ. ಇಷ್ಟೇ ಅಲ್ಲ, ಇವರ ಹೆಸರಲ್ಲಿ ತೋಟದ ಮನೆಯೂ ಇದ್ದು ಕೋಟಿ ಬೆಲೆಯ ರೇಂಜ್ ರೋವರ್ ಮತ್ತು ಐಷಾರಾಮಿ ವೋಕ್ಸ್ ವ್ಯಾಗನ್ ಕಾರ್ ಇದೆ. ಅಷ್ಟೇ ಅಲ್ಲ, ರೆಡ್ ಕಾರ್ಪೆಟ್ ಅನ್ನೋ ಹೈಟೆಕ್ ಬೋಟಿಕ್ ಅನ್ನ ಇದೇ ಪವಿತ್ರ ನಡೆಸ್ತಿದ್ದಾರೆ. ಇದರ ಜೊತೆಗೆ ಹಲವು ವ್ಯವಹಾರಗಳಲ್ಲಿ ಹಣ ಹೂಡಿಕೆ ಕೂಡ ಮಾಡಿದ್ದಾರಂತೆ. ಆತ್ಮೀಯರೇ, ನಟಿ ಪವಿತ್ರ ಅವರ ಸಂಪತ್ತಿನ ಬಗ್ಗೆ ತಿಳ್ಕೊಂಡಿದ್ದಾಯ್ತಲ್ಲ, ಈಗ darshan ಪತ್ನಿ vijayalaxmi ಬಳಿ ಎಷ್ಟು ಆಸ್ತಿ ಇದೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ಬನ್ನಿ. ಆತ್ಮೀಯರೇ, ನಟ darshan ಮತ್ತು ಪವಿತ್ರ ಪ್ರೀತಿಸಿ ಮದುವೆ ಆದವರು. ಇವತ್ತು darshan ಬಳಿ ಕೋಟಿ ಕೋಟಿ ಹಣ ಇದೆ. ಆದ್ರೆ ಒಂದು ಕಾಲದಲ್ಲಿ 100 ರೂಪಾಯಿ ಇಲ್ಲದೆ ಓಡಾಡ್ತಾ ಇದ್ರು. ಆ ಸಮಯದಲ್ಲೇ darshan ಜೊತೆಗಿದ್ದವರು ಇದೇ vijayalaxmi. darshan ಅವರ ಹಣ ಆಸ್ತಿ ನೋಡಿ ಮೆಚ್ಕೊಂಡವರಲ್ಲ ಇವರು. vijayalaxmi darshan ಬಾಳಲ್ಲಿ ಬಂದ ಮೇಲೆ ಅದೃಷ್ಟವೇ ಬದಲಾಗಿ ಹೋಯ್ತು.
vijayalaxmi ತಾಂಡವವಾಡೋದಕ್ಕೆ ಶುರು ಮಾಡಿದ್ಲು. ಕೋಟಿ ಲೆಕ್ಕದಲ್ಲಿ ಸಂಭಾವನೆ ಪಡೆಯೋದಕ್ಕೆ ಶುರು ಮಾಡಿದ್ರು. ಪ್ರಾಣಕ್ಕಿಂತ ಹೆಚ್ಚಾಗಿ ಪತ್ದ darshan ತನ್ನೆಲ್ಲ ಆಸ್ತಿಯನ್ನ ಪತ್ನಿ ಹೆಸರಿಗೆ ಮಾಡಿಸಿದ್ದಾರೆ. ಸಿನಿಮಾದಲ್ಲಿ ಬಂದ ಸಂಭಾವನೆಯನ್ನ ಹೆಚ್ಚಾಗಿ ಭೂಮಿ ಮೇಲೆ ಹಾಕಿದ್ದಾರೆ. vijayalaxmi ಬಳಿ ಇವತ್ತು ಏನಿಲ್ಲ ಅಂದ್ರೂ 50 ಕೋಟಿ ಮೌಲ್ಯದ ಆಸ್ತಿ ಇದೆ ಅನ್ನೋ ಮಾತಿದೆ. HSR ಲೇಔಟ್ನಲ್ಲಿ ಒಂದು ಮನೆ, ರಾಜಾಜಿನಗರದಲ್ಲಿ ವಾಣಿಜ್ಯ ಸಂಕೀರ್ಣ ಕಟ್ಟಡ. ಈ ಕಟ್ಟಡದಿಂದಲೇ ತಿಂಗಳಿಗೆ 5ರಿಂದ 15 ಲಕ್ಷ ಬಾಡಿಗೆ ಬರುತ್ತಂತೆ. ಇನ್ನು ನಾಗರಭಾವಿಯಲ್ಲೊಂದು ಮನೆ ಇದೆ. ಮೈಸೂರಿನ ಟಿ ನರಸೀಪುರದಲ್ಲಿ 15 ಎಕರೆ ಫಾರ್ಮ್ ಹೌಸ್ ಇದೆ. darshan ಯಾವಾಗ್ಲೂ ಇರೋ ಫಾರ್ಮ್ ಹೌಸ್ ಅವರ ಹೆಸರಿನಲ್ಲಿಲ್ಲ. ಇನ್ನು ಸದ್ಯ darshan ವಾಸವಾಗಿರೋ ರಾಜರಾಜೇಶ್ವರಿ ನಗರದ ಮನೆ ಮಾತ್ರ darshan ಹೆಸರಿನಲ್ಲಿರೋದು. ಉಳಿದ ಬಹುತೇಕ ಆಸ್ತಿ vijayalaxmi ಹೆಸರಲ್ಲೇ ಇದೆ. ಇವರ ಕುಟುಂಬದ ವಿಷಯಕ್ಕೆ ಬರೋದಾದ್ರೆ ಸಹೋದರ ದಿನಕರ್ ಇವತ್ತಿಗೂ ಬಾಡಿಗೆ ಮನೆಯಲ್ಲೇ ಇದ್ದಾರೆ. ಅಮ್ಮ ಮೀನಾ ಮೈಸೂರಿನ ಮನೆಯಲ್ಲಿರ್ತಾರೆ. ಮೈಸೂರಿನ ಸಿದ್ಧಾರ್ಥ ಬಡಾವಣೆಯಲ್ಲಿ ತಂದೆ ಬಿಟ್ಟು ಹೋದ ಮನೆ ಮೀನಾ ಅಮ್ಮನವರ ಹೆಸರಿನಲ್ಲಿದೆ. ಉಳಿದಂತೆ ಸಿನಿಮಾ ಪರಿಕರಗಳು, ಶೂಟಿಂಗ್ ಯುನಿಕ್ ಸೆಟ್ಗಳೆಲ್ಲವೂ ದಿನಕರ್ ತೂಗುದೀಪ ಮತ್ತು ತಾಯಿ ಮೀನಾ ತೂಗುದೀಪ ಜಂಟಿ ಮಾಲೀಕರಾಗಿದ್ದಾರೆ. ಇದನ್ನೆಲ್ಲ ನೋಡಿದ್ರೆ darshan ಬಳಿ ಇರೋ ಆಸ್ತಿಗಿಂತ ಅವರ ಪತ್ನಿ vijayalaxmi ಬಳಿ ಇರೋ ಆಸ್ತಿಯೇ ಹೆಚ್ಚಿದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.